ಹಾಯ್, ಹೆಲೋ, ನಮಸ್ತೆ. ಮಧ್ಯಮ ಕುಟುಂಬದ ಆಂಧ್ರ recipesಗೆ ಸ್ವಾಗತ. ನಾನಿವತ್ತು ಚಿಕನ್ ಪಿಕಲನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಾನ್ ವೆಜ್ ಇಷ್ಟಪಡೋರಿಗೆ ಚಿಕನ್ ಪಿಕಲ್ನ ಮಾಡಿಟ್ಕೊಂಡ್ರೆ ಬಿಸಿ ಅನ್ನದ ಜೊತೆ ಸೂಪರಾಗಿರುತ್ತೆ. ಒಂದು ಪೀಸ್ ಹಾಕ್ಕೊಂಡು ತಿಂದರೆ ಸಾಕು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಇದನ್ನು 3 ಮಂತ್ಸ್ವರೆಗೂ ಹೊರಗಡೆ ಇಟ್ಟರೂ ಕೂಡ ಹಾಳಾಗೋದಿಲ್ಲ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಮೊದಲು ನಾನಿಲ್ಲಿ ಮಸಾಲಾನ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಸ್ಟವ್ ಮೇಲೆ ಒಂದು ಪ್ಯಾನನ್ನು ಇಟ್ಟಿದ್ದೀನಿ. ಒಂದು ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಮೆಂತ್ಯ, ಹಾಗೆಯೇ ಒಂದು ಸ್ವಲ್ಪ ಚಕ್ಕೆ, 2 ಏಲಕ್ಕಿ, 3 ಅಥವಾ 4 ಲವಂಗ, ಒಂದೆರಡು ಸ್ಪೂನಷ್ಟು ಧನಿಯಾ, 1 ಸ್ಪೂನು ಜೀರಿಗೆ. ನಾನಿಲ್ಲೆಲ್ಲ ಸ್ಪೈಸಸ್ಸು ಸ್ವಲ್ಪ ಕಡಿಮೆನೇ ಹಾಕ್ತಾಯಿದ್ದೀನಿ. ಸ್ಪೈಸಿಯಾಗಿ ಬೇಕು ಅನ್ನೋರು ಇನ್ನು ಮಸಾಲೆ ಐಟಮ್ಸ್ನೆಲ್ಲ ಕೂಡ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಇಷ್ಟು ಮಾತ್ರನೇ ಸಾಕಿದ್ದಕ್ಕೆ ಚಿಕನ್ ಪಿಕಲ್ಗೆ. ಇನ್ನು ಓವರಾಗಿ ಎಲ್ಲ ಹಾಕ್ಬಿಟ್ರೆ ಗರಂ ಮಸಾಲ ಥರ ಚೆನ್ನಾಗಿರೋದಿಲ್ಲ. ಇದನ್ನು ನೋಡಿ ಈ ರೀತಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ತಣ್ಣಗಾದ್ಮೇಲೆ ಪುಡಿ ಮಾಡ್ಕೋಬೇಕು. ಇವಾಗ ನೋಡಿ ಸ್ಟವ್ ಮೇಲೆ ಮತ್ತೆ ಒಂದು ನಾನ್ ಸ್ಟಿಕ್ ಪ್ಯಾನನ್ನು ಇಟ್ಟಿದ್ದೀನಿ ನಾನು. ಚಿಕನ್ನ ನಾವು ಚೆನ್ನಾಗಿ ಡ್ರೈ ಮಾಡ್ಕೋಬೇಕು. ನಾನಿಲ್ಲಿ ಬೋನ್ಸ್ ಇರುವಂತಹ ಚಿಕನ್ನೇ ತಗೊಂಡಿದ್ದೀನಿ. ಸ್ಕಿನ್ಲೆಸ್ ತಗೋಬೇಕು ಚಿಕನ್ನು. ಬೋನ್ಸ್ ಇರೋದಾದ್ರೇ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಅರ್ಧ ಕೆಜಿ ಚಿಕನ್ಗೆ ನಾನಿವಾಗ ತೋರಿಸ್ತಿರೋದು. ಅರ್ಧ ಕೆಜಿ ಚಿಕನ್ನ ಚೆನ್ನಾಗಿ ತೊಳೆದು ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಬಿಟ್ಟು ಚಿಕನನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಸಾಲ್ಟು ಹಾಗೆಯೇ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಬಿಟ್ಟು ಚಿಕನನ್ನು ವಾಟರ್ ಏನೂ ಹಾಕದೆ ಚೆನ್ನಾಗಿ ಡ್ರೈ ಮಾಡ್ಕೋಬೇಕು. ಇವು ಸಾಲ್ಟು ಅರಿಶಿನ ಎಲ್ಲ ಕೂಡ ಚೆನ್ನಾಗಿ ಎಲ್ಲ ಪೀಸಿಗೂ ಅಂಟ್ಕೋಬೇಕು. ಆ ರೀತಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಡ್ರೈ ಮಾಡ್ಕೋಬೇಕು. ತೇವಾಂಶ ಅನ್ನೋದು ಎಲ್ಲೂ ಇರಬಾರ್ದು. ಚಿಕನ್ ಪಿಕಲ್ ಆಗಿರೋದ್ರಿಂದ ತೇವಾಂಶ ಅನ್ನೋದು ಇರಬಾರ್ದು. ಇವಾಗ ನಾನು ಇದನ್ನ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 10 ಮಿನಿಟ್ಸ್ ಹಾಗೆ ಬಿಡ್ತೀನಿ. ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡಿಕೊಂಡ್ರೆ ನಮಗೆ ಚೆನ್ನಾಗಿ ವಾಟರ್ ರಿಲೀಸ್ ಆಗಿ ಚೆನ್ನಾಗಿ ಆಗುತ್ತೆ ನಮಗೆ ಚಿಕನ್ ಅನ್ನೋದು. ನಾನ್ ಸ್ಟಿಕ್ ಇಲ್ಲ ಅಂದರೆ ಮಾಮೂಲಿ ನಾರ್ಮಲ್ ತಳ ಮಂದಕ್ಕಿರುವಂತಹ ಪ್ಯಾನ್ ಇಟ್ಕೊಳ್ಳಿ ಯಾವುದಾದ್ರೂ. ನೋಡಿ ವಾಟರ್ ನಾನು ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರು ಕೂಡ ಹೀಗೆ ಇದೆ ವಾಟರ್ ಅಲ್ವಾ. ಇವಾಗ ಹೈ ಫ್ಲೇಮ್ ಇಟ್ಬಿಟ್ಟು ನಾನು ಇದನ್ನು ಚೆನ್ನಾಗಿ ಡ್ರೈ ಮಾಡ್ಕೊತೀನಿ. ಎಲ್ಲೂ ಕೂಡ ತೇವಾಂಶ ಅನ್ನೋದೇ ಇರಬಾರ್ದು, ಆ ರೀತಿ ಡ್ರೈ ಆಗಬೇಕು. ಹೈ ಫ್ಲೇಮ್ ಇಟ್ಕೊಂಡ್ರೆ ಚೆನ್ನಾಗಿ ಬೇಗ ಡ್ರೈ ಆಗಿಬಿಡುತ್ತೆ. ನೋಡಿ ಇವಾಗ ಚೆನ್ನಾಗಿ ಇದು ಡ್ರೈ ಆಗಿದೆ ಅಲ್ವಾ, ಕಾಣಿಸ್ತಿದೆ ಅಲ್ವಾ. ಎಲ್ಲೂ ಕೂಡ ತೇವಾಂಶ ಅನ್ನೋದೇ ಇಲ್ಲ. ಈ ರೀತಿ ಇರಬೇಕು ಚಿಕನ್ನು. ತೇವಾಂಶ ಇದ್ದರೆ ಚೆನ್ನಾಗಿ ಹಾಳಾಗ್ಬಿಡುತ್ತೆ ಬೇಗ. ಇವಾಗ ನಾನು ಸ್ಟವ್ ಮೇಲೆ ಒಂದು ಮತ್ತೆ ಪ್ಯಾನ್ ಇಟ್ಕೊಂಡಿದ್ದೀನಿ ಚಿಕನ್ನ ಫ್ರೈ ಮಾಡ್ಕೊಳ್ಳೋದಕ್ಕೆ. ನಾನಿಲ್ಲಿ ಅರ್ಧ ಕೆಜಿ ಚಿಕನ್ಗೆ 150ಯಿಂದ 200 ml oil ಆದರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ನಾನಿಲ್ಲಿ 200 ml oil ಹಾಕಿದ್ದೀನಿ. ಫ್ರೆಶ್ ಆಗಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದೆರಡು ಸ್ಪೂನು ಹಾಕ್ಕೊತಿದ್ದೀನಿ.
ಅರ್ಧ ಕೆಜಿ ಚಿಕನ್ಗೆ 2 ಸ್ಪೂನ್ ಆದರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಇವಾಗ ನಾನು ಈ ಚಿಕನ್ ಪಿಕೆಲ್ಗೆ ಶುಂಠಿ ಬೆಳ್ಳುಳ್ಳಿನ ನುಣ್ಣಕ್ಕೆ ಪೇಸ್ಟ್ ಮಾಡಿಲ್ಲ, ಸ್ವಲ್ಪ ತರಿ ತರಿಯಾಗೇ ಇದೆ. ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಅನ್ನದ ಜೊತೆ ಕಲಿಸ್ಕೊಳ್ಳೋವಾಗ ನುಣ್ಣಕ್ಕೆ ಪೇಸ್ಟ್ ಮಾಡ್ಕೋಬೇಡಿ, ಫ್ರೆಶ್ ಆಗಿರಬೇಕು. ಆದರೆ ಇವಾಗ ನೋಡಿ, ಚಿಕನ್ನು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ಚಿಕನನ್ನು ಹಾಕೋಬೇಕು. ಚಿಕನ್ ಹಾಕ್ಕೊಂಡಾದ್ಮೇಲೆ ಇದನ್ನು ನಾವು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಿಮಗೆ ಪಿಕೆಲ್ ಅನ್ನೋದು ಅಷ್ಟು ಚೆನ್ನಾಗಿ ಟೇಸ್ಟು ಇರುತ್ತೆ, ಹಾಗೆಯೇ ಹಾಳಾಗೋದು ಇಲ್ಲ. ಏನಾದರೂ ನಮ್ಗೆ ಇದರಲ್ಲಿ ಏನಾದರೂ ತೇವಾಂಶ ಇದ್ದರೂ, ಚಿಕನ್ ಚೆನ್ನಾಗಿ ಫ್ರೈ ಆಗಲಿಲ್ಲ ಅಂದರೂ ಕೂಡ ಹಾಳಾಗಿಬಿಡುತ್ತೆ. ಹಾಗೆಯೇ ಒಂಥರ ಸ್ಮೆಲ್ ಥರ ಬರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ನಿಮ್ಗೆ ಗೊತ್ತಾಗ್ತಿದೆ ಅಲ್ವಾ, ಕಲರ್ ಚೇಂಜ್ ಆಗುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲೇ ನಾವು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಬೇಗ ಕಲರ್ ಚೇಂಜ್ ಆಗಿಬಿಡುತ್ತೆ ಮತ್ತು ಗಟ್ಟಿನೂ ಆಗಿಬಿಡುತ್ತೆ ಪೀಸು. ಮೀಡಿಯಮ್ ಫ್ಲೇಮ್ನಲ್ಲೇ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊತಾನೆ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಎಲ್ಲ ಪೀಸು ಕೂಡ ಫ್ರೈ ಆಗುತ್ತೆ. ಅಗಲವಾಗಿರುವಂತಹ ಪ್ಯಾನ್ ಇಟ್ಕೊಳ್ಳಿ, ಚೆನ್ನಾಗಿ ಫ್ರೈ ಆಗುತ್ತೆ ನೋಡಿ. ಇವಾಗ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಪುಡಿ ಮಾಡಿಬಿಟ್ಟು ಮಸಾಲೆನ ಹಾಕೋಬೇಕು. ಇನ್ನೇನು ಸ್ಟವ್ ಆಫ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ಈ ಪುಡಿನ ಹಾಕ್ಕೋಬೇಕಾಗುತ್ತೆ. ಸ್ಪೈಸಿಯಾಗಿ ಇಷ್ಟಪಡೋರಿದ್ದರೆ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಿಂಬೆಹಣ್ಣಿನ ರಸ ಹಾಕ್ತೀವಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಈ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ರಸ ಹಾಕ್ಕೊಂಡಾಗ ನಮಗೆ ಸ್ಪೈಸಸ್ ಕಡಿಮೆ ಆಗೋಗ್ಬಿಡುತ್ತೆ, ಸ್ಪೈಸಿನೆಸ್ ಅನ್ನೋದು. ಇವಾಗ ಸ್ಟೌವನ್ನು ಆಫ್ ಮಾಡಿಬಿಟ್ಟು ನಾನಿಲ್ಲಿ ಉಪ್ಪನ್ನು ನಾವು ಮಾಮೂಲಿ ಸಾರಿಗೆ ಹಾಕ್ತೀವಲ್ವ ಆ ಥರ ಹಾಕ್ಬಾರ್ದು. ನಾನಿಲ್ಲಿ ಉಪ್ಪನ್ನು ಒಂದು ಅರ್ಧ ಕಪ್ನಷ್ಟು ಹಾಕಿದ್ದೀನಿ. ಖಾರ ಇನ್ನು ಸ್ವಲ್ಪ ಜಾಸ್ತಿ, ಅರ್ಧ ಕಪ್ಗಿಂತ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಪಿಕೇಲ್ ಆಗಿರೋದ್ರಿಂದ ಮಾಮೂಲಿ ಸಾರುಗಳಿಗೆ ಹಾಕೋ ಥರ ಹಾಕೋಬಾರ್ದು, ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ನೋಡಿ, ಈ ರೀತಿ ನಾವು ಇದನ್ನೆಲ್ಲ ಹಾಕಾದ್ಮೇಲೆ ಖಾರ, ಉಪ್ಪು, ಈ ಮಸಾಲೆ ಪುಡಿ ಎಲ್ಲ ಕೂಡ, ಮಸಾಲೆ ಪುಡಿ ಹಾಕಬೇಕಾದ್ರೆ ಇನ್ನೇನು ಆಫ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ಹಾಕ್ಕೋಬೇಕು. ಖಾರದ ಪುಡಿ ಉಪ್ಪು ಹಾಕುವಾಗ ಸ್ಟೌವನ್ನು ಆಫ್ ಮಾಡಿಬಿಟ್ಟೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ಸ್ವಲ್ಪ ಆಯಿಲ್ ಆಯಿಲ್ ಇದೆ ಅಲ್ವಾ, ನಾನು ಉಪ್ಪು ಖಾರ ಎಲ್ಲ ಕೂಡ ಹಾಕಿದ್ದು ಕರೆಕ್ಟಾಗಿ ಸರಿ ಹೋಗಿದೆ, ಗ್ರೇವಿ ಕರೆಕ್ಟಾಗಿದೆ. ಈ ರೀತಿ ನೋಡಿ ಎಲ್ಲ ಹಾಕಾದ್ಮೇಲೆ ಮಿಕ್ಸ್ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕು. 1 ಅವರ್ ಅಥವಾ 2 ಅವರ್ಸ್ ಹಾಗೆ ಬಿಟ್ಟರೆ ನೋಡಿ ಈ ರೀತಿ ಗಟ್ಟಿಯಾಗುತ್ತೆ, ಗ್ರೇವಿ ಥರ ಸ್ವಲ್ಪ ನಮಗೆ ಆಗುತ್ತೆ. ನಿಮ್ಗೆ ಗೊತ್ತಾಗ್ತಿರ್ಬೋದು ಪಿಕೆಲ್ ಎಷ್ಟು ಚೆನ್ನಾಗಿದೆ ಅಂತ. ಈ ರೀತಿ ಇರಬೇಕು ಗ್ರೇವಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಒಂದೇ ಒಂದು ಪೀಸ್ ಹಾಕ್ಕೊಂಡ್ರೆ ಎಷ್ಟು ಅನ್ನ ತಿನ್ಬೋದು ಇದರಲ್ಲಿ. ಇವಾಗ ನಾನು ಒಂದೆರಡು ಸಣ್ಣದ್ದು ನಿಂಬೆಹಣ್ಣನ್ನು ತಗೊಂಡು ರಸನ ತೆಗೆದು ಹಾಕ್ತಿದ್ದೀನಿ. ಎಲ್ಲೂ ತೇವಾಂಶ ಅನ್ನೋದೇ ನಮಗೆ ಟಚ್ ಆಗಬಾರ್ದು. ಯಾಕೆ ನಿಂಬೆಹಣ್ಣಿನ ರಸ ಹಾಕೋದಂದರೆ ಉಪ್ಪಿನಕಾಯಿ ಈ ಪಿಕಿಲ್ ಅನ್ನೋದು ಹಾಳಾಗದೇ ಇರುತ್ತೆ ಅಂತ. ಈ ರೀತಿ ನಾವು ಮಟನಲ್ಲಿ ಕೂಡ ಮಾಡ್ಕೋಬೋದು. ಇವಾಗ ನಿಂಬೆಹಣ್ಣಿನ ರಸ ಹಾಕ್ಬಿಟ್ಟು ಕಂಪ್ಲೀಟಾಗಿ ತಣ್ಣಗಾಗಿರಬೇಕು. ತಣ್ಣಗಾದಮೇಲೆ ನೀಟಾಗಿ ನಿಂಬೆಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ನೀವು ಖಾರ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಈ ಹುಳಿ ಹಾಕಿದಾಗ ನಮಗೆ ಬ್ಯಾಲೆನ್ಸ್ ಆಗುತ್ತೆ.
ಕಡಿಮೆ ಇದೆ ಅಂದ್ಕೊಳ್ಳಿ, ಆವಾಗ ನೀವು ಖಾರ ಇರಬೇಕು ನಮಗೆ. ಈ ನಿಂಬೆಹಣ್ಣು ಹಾಕಿದ ತಕ್ಷಣವೇ ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ಇವಾಗ ನಾವು ಇದನ್ನು ಯಾವುದಾದ್ರೂ ಗಾಜಿನ ಬಾಟ್ಲಲ್ಲಿ ಹಾಕಿ ನಾವು ಇದನ್ನು 3 ಮಂತ್ಸ್ವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. 3 ಮಂತ್ಸ್ ಇರೋದಿಲ್ಲ ಯಾರ ಮನೆಯಲ್ಲೂ ಕೂಡ. chicken pickle ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ದೋಸೆ ಜೊತೆ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಬಿಸಿ ಬಿಸಿ ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ. ಬೇಳೆ ಸಾರೆಲ್ಲ ಮಾಡಿದಾಗ ಒಂದೇ ಒಂದು ಪೀಸ್ ಹಾಕ್ಕೊಂಡು ನಂಚ್ಕೊಂಡು ತಿಂದರೆ ಸಾಕು, ಅಷ್ಟು ಸಖತ್ತಾಗಿರುತ್ತೆ. ಆಂಧ್ರದಲ್ಲಿ ಪಿಕಿಲ್ಸ್ ಈ ರೀತಿ ನಾನ್ ವೆಜ್ಜಲ್ಲಿ ತುಂಬಾ ಮಾಡ್ತಾರೆ. ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. Thanks for watching.